ರೈತ ಬಾಂಧವರು ನಮಸ್ಕಾರ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಮೇ ಸಾರಿ ಜೂನ್ ಹದಿನಾರು ತನಕ ಏನು ಮಳೆ ಬರಬೇಕಾಗಿತ್ತು, ಅದು ಒಂದೂರ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಮಿಲಿಮೀಟ್ರ್ ಮಳೆ ಇದೆ. ಸಾಮಾನ್ಯವಾಗಿ ಬಂದಿದ್ದು ನಮಗೆ ಎರಡುನೂರ ಅರವತ್ತೇಳು ಪಾಯಿಂಟ್ ಎರಡು ಮಿಲಿಮೀಟ್ರ್ ಮಳೆ ಬಂದಿದೆ. ನಮ್ಮ ಈಗ ಮೇ ಮತ್ತು ಜೂನ್ ತಿಂಗಳಲ್ಲಿ ಚೆನ್ನಾಗಿ ಮಳೆ ಬಂದಿದೆ. ಅದಕ್ಕೆ ರೈತ ಬಾಂಧವರಿಗೆ ಆಲ್ರೆಡಿ ಬಿತ್ತನೆಗೆ ಬೀಜ ಗೊಬ್ಬರ ಸಂಗ್ರಹಣೆ ಮಾಡೋದು ಮತ್ತು ಬಿತ್ತನೆ ಕಾರ್ಯನ ತಾವು ಭರದಿಂದ ಮಾಡ್ತಾಯಿದ್ದೀರಿ. ನಮ್ಮ ಕಲಬುರಗಿ ಜಿಲ್ಲೆಗೆ ನಾವು ಕೃಷಿ ಇಲಾಖೆಯಿಂದ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಸಹಾಯಧನದ ಅಡಿಯಲ್ಲಿ ಬೀಜ ವಿತರಣೆ ಮಾಡೋಕ್ಕೆ ಇಪ್ಪತ್ತೇಳು ಸಾವಿರ ಎಂಟುನೂರ ಹದಿನಾಲ್ಕು ಕ್ವಿಂಟಲ್ ನಾವು ಗುರಿಯನ್ನು ಹಾಕ್ಕೊಂಡಿದ್ದೀವಿ ಕೇಂದ್ರ ಕಚೇರಿಯಿಂದ. ಅದಕ್ಕಾಗಿ ನಾನು ಆಲ್ರೆಡಿ ಈಗ ಮೂವತ್ತೈದು ಸಾವಿರ ಎಂಟುನೂರ ಐದು ಕ್ವಿಂಟಲ್ ಏನದಿಲ್ಲ ಇಂಡೆಂಟ್ ಕೊಟ್ಟಿದ್ದೀನಿ. ಅದಕ್ಕಾಗಿ ಈಗ ಆಲ್ರೆಡಿ ಹದಿನಾರು ಸಾವಿರ ಐದು ಹದಿನಾರು ಸಾವಿರದ ಐವತ್ತ್ಮೂರು ಕ್ವಿಂಟಲ್ ನಮ್ಮ ಹತ್ರ ಆಲ್ರೆಡಿ ಬೀಜ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಭತ್ತ, ಉದ್ದು, ತೊಗರಿ, ಹೆಸರು, ಸೋಯಾ ಅವರೆ, ಮೆಕ್ಕೆಜೋಳ, ಸಜ್ಜಿ ಎಲ್ಲ ಲಭ್ಯ ಇದೆ. ಸೂರ್ಯಕಾಂತಿ ಲಭ್ಯ ಇದೆ. ಅದರಲ್ಲಿ ಹನ್ನೊಂದು ಸಾವಿರದ ಐದುನೂರ ಅರವತ್ತೇಳು ಕ್ವಿಂಟಲ್ ಈಗ ಆಲ್ರೆಡಿ ರೈತ ಬಾಂಧವರಿಗೆ ವಿತರಣೆ ಮಾಡಿದ್ದೀವಿ. ಇದರಲ್ಲಿ ನಮಗೆ ಸೋಯಾಬೀನಿಗೆ ಬಂದಾಗ ಸೋಯಾಬೀನ್ ನಮ್ಗೆ ಹದಿನೈದು ಸಾವಿರದ ಐದುನೂರು ಕ್ವಿಂಟಲ್ ನಮ್ಗೆ ಕಾರ್ಯಕ್ರಮ ಇದೆ. ಅದರಲ್ಲಿ ಇಪ್ಪತ್ತೈದು ಸಾವಿರದ ಒಂಬೈನೂರು ಕ್ವಿಂಟಲ್ ನಾನು ಇಂಡೆಂಟ್ ಕೊಟ್ಟಿದ್ದೀನಿ ಸರಬರಾಜುದಾರರಿಗೆ. ಹತ್ತು ಸಾವಿರದ ಏಳ್ನೂರ ಎಪ್ಪತ್ತು ಕ್ವಿಂಟಲ್ ನಮ್ಗೆ ಆಲ್ರೆಡಿ ಸಪ್ಲೈ ಆಗಿದೆ. ಅದರಲ್ಲಿ ಇನ್ನೂ ಹತ್ತು ಸಾವಿರದ ನಾಲ್ಕುನೂರು ಕ್ವಿಂಟಲ್ ಸ ವಿತರಣೆ ಆಗಿದೆ. ಇನ್ನು ಮೂರು ಮುನ್ನೂರು ಕ್ವಿಂಟಲ್ ಇದೆ. ಇವತ್ತು ಸಹಿತ ಒಂದು ಆರುನೂರು ಕ್ವಿಂಟಲ್ ಇವತ್ತು ಸೋಯಾಬೀನ್ ಬರ್ತಾ ಇದೆ. ಇನ್ನೂ ಒಂದು ಎರಡರಿಂದ ಮೂರು ದಿವಸದಲ್ಲಿ ನಾವು ಮಧ್ಯಪ್ರದೇಶದಿಂದ ಸೋಯಾಬೀನ್ ಬರ್ತಾ ಇರೋದ್ರಿಂದ ಇನ್ನೊಂದು ಎರಡರಿಂದ ಮೂರು ದಿವಸದಲ್ಲಿ ನಾವು ಉಳಿದ ಎಲ್ಲ ಸೋಯಾಬೀನ್ ಅದೆಲ್ಲ ಚಿಂಚೋಳಿ, ಆಳಂದ ಭಾಗದಲ್ಲಿ ಎಲ್ಲ ರೈತ ಬಾಂಧವರಿಗೆ ತಲುಪಿಸೋಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇನ್ನು ಗೊಬ್ಬರಕ್ಕೆ ಬಂದರೆ ನಮ್ಮ ಕಲಬುರಗಿ ಜಿಲ್ಲೆ ಮುಂಗಾರು ಹಂಗಾಮಿನಲ್ಲಿ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರು ಮೆಟ್ರಿಕ್ ಟನ್ ರಸಗೊಬ್ಬರದ ಅವಶ್ಯಕತೆ ಇದೆ. ಅದರಲ್ಲಿ ನಮಗೆ ಈಗ ಜೂನ್ವರೆಗೆ ನಲವತ್ತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ದು ರಸಗೊಬ್ಬರ ಬೇಕು. ನಮ್ಮ ಈಗ ಆರಂಭಿಕ ಶುಲ್ಕ ಇಪ್ಪತ್ತ್ನಾಲ್ಕು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ಇತ್ತು. ಸರಬರಾಜು ಎಲ್ಲ ಸೇರಿಸಿ ನಮ್ಗೆ ಇಲ್ಲಿವರೆಗೆ ಐವತ್ತೆರಡು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರ ಜಿಲ್ಲೆಗೆ ಬಂದಿದೆ. ಇನ್ನು ಜಿಲ್ ಈ ರಸಗೊಬ್ಬರದಲ್ಲಿ ಡಿ ಎ ಪಿಗೆ ಬಂದಾಗ ನಮಗೆ ಹದಿನೆಂಟು ಸಾವಿರದ ನಾಲ್ಕುನೂರು ಮೆಟ್ರಿಕ್ ಟನ್ ನಮಗೆ ಜೂನ್ ಅಂತ್ಯದವರೆಗೆ ಡಿ ಎ ಪಿ ರಸಗೊಬ್ಬರ ಬೇಕು. ಇಲ್ಲಿವರೆಗೆ ನಮಗೆ ಹದಿನಾಲ್ಕು ಸಾವಿರದ ನಲವತ್ತೇಳು ಮೆಟ್ರಿಕ್ ಟನ್ ಸರಬರಾಜು ಆಗಿದೆ. ಉಳಿದಿದ್ದೇ ಎರಡು ಸಾವಿರದ ನಾಲ್ಕುನೂರು ಮೆಟ್ರಿಕ್ ಟನ್ನು. ಇನ್ನೂ ಹನ್ನೆರಡು ದಿವಸ ಇದೆ. ನಾವು ನಮ್ಮ ಕೇಂದ್ರ ಕಚೇರಿ ಜೊತೆಗೆ ಸಂಪರ್ಕದಲ್ಲಿ ಇದ್ದೀನಿ, ನಾನು ಮಾಹಿತಿ ಪಡಿತಾ ಇದ್ದೇವೆ. ಈವನ್ ಇಫ್ಕೋ ಕಂಪ್ನಿ ಇರ್ಬೋದು ಅಥವಾ ಸ್ಪಿ I P L company ಇರ್ಬೋದು, ಕೋರ್ಮಂಡಲು, ಸ್ಪಿಕ್ ಜೊತೆಗೆ ನಾನು ಸಂಪರ್ಕದಲ್ಲಿದ್ದೀನಿ. ಇನ್ನು ಎರಡು ಸಾವಿರದ ನಾಲ್ಕುನೂರು ಟನ್ ನಮ್ಮ ಸರ್ಕಾರದ ಏನು ನಮ್ಮದು ಅಲಾಟ್ಮೆಂಟ್ ಇದೆ, ಅಷ್ಟು ರಸಗೊಬ್ಬರ ಈ ತಿಂಗಳ ಎಂಡ್ ಒಳಗಡೆ ಬರ್ತದೆ. ಒಂದು ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಏನದಂದ್ರೆ, ದಯವಿಟ್ಟು ಎಲ್ಲರೂ ಡಿ ಎ ಪಿ ಯೂರಿಯಾ ಅಂತ ದಯವಿಟ್ಟು ಅವನ್ನೇ ಎರಡನೇನು ಬಳಸಬೇಡಿ. ಯಾಕಂದ್ರೆ ನಾವು ಸಂಯುಕ್ತ ರಸಗೊಬ್ಬರ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸಬೇಕು. ಅದ್ರ ಜೊತೆಗೆ ಪೊಟ್ಯಾಶು ಹಾಕ್ಬೇಕು ನಾವು. ಅದಕ್ಕಾಗಿ ರೈತ ಬಾಂಧವರಲ್ಲಿ ಒಂದು ರಿಕ್ವೆಸ್ಟ್ ಇದೆ. ನಮ್ಮ ವೈಜ್ಞಾನಿಕವಾಗಿ ಆರೋಗ್ಯಕರ ಮಣ್ಣು ಇರಬೇಕಾದ್ರೆ ಎನ್ ಪಿ ಕೆ ಏನದಲ್ಲ, ಟೂ ಫೋರ್ ಒನ್ ರೇಷಿಯೋದಲ್ಲಿ ಹಾಕ್ಬೇಕು. ಎರಡು ಕೆ ಜಿ ಸಾರಜನಕ ಹಾಕ್ರೆ, ನಾಲ್ಕು ಕೆ ಜಿ ಸಾರಜನಕ ಹಾಕ್ರೆ, ಎರಡು ಕೆ ಜಿ ರಂಜಕ, ಒಂದು ಕೆ ಜಿ ಪೊಟ್ಯಾಶ್ ಹಾಕ್ಬೇಕು. ನಮ್ಮ ಕಲಬುರಗಿ ಪರಿಸ್ಥಿತಿ ಹೆಂಗದ? ನಮ್ಮ ರಿಪೋರ್ಟ್ ಪ್ರಕಾರ ಆ, ಎಂಟು ಆರು ಒಂದು ಇದೆ. ಅದಕ್ಕೆ ಇದರಿಂದ ಇದು ಆರೋಗ್ಯಕರವಾದಂಥ ಒಂದು ವಾತಾವರಣ ಅಲ್ಲ. ಅದರ ಸಲುವಾಗಿ ವಿಜ್ಞಾನಿಗಳು ಹೇಳ್ತಿದ್ದಾರೆ, ದಯವಿಟ್ಟು ತಾವೆಲ್ಲ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬೆಳೆಸಿದರೆ ನಮ್ಮ ಭೂಮಿ ಆರೋಗ್ಯಕರವಾಗಿರುತ್ತೆ. ಇಲ್ಲ ಮುಂದಿನ ದಿವಸದಲ್ಲಿ ನಮ್ಮ ಮಣ್ಣಿನ ಆರೋಗ್ಯ ಕೆಡುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ತಾವು ಯಾರ್ಯಾರು ಎಣ್ಣೆಕಾಳು ಬೆಳೆಗಳು ಬೆಳಿತೀರಿ, ಸೋಯಾಬೀನು, ಸೂರ್ಯಕಾಂತಿ, ಎಳ್ಳು ಬೆಳೆಯೋರು ಬಾರ ಬತ್ತಿ ಸೋಳ ಹಾಕ್ರಿ, ಹನ್ನೆರಡು ಮೂವತ್ತೆರಡು ಹದಿನಾಲ್ಕು ಹದಿನಾರು ಹಾಕ್ರಿ. ನೀವು ತೊಗರಿ ಬೆಳೆಯೋರು, ಕಬ್ಬು ಬೆಳೆಯೋರು ದಸ್ ಛಬ್ಬೀಸ್ ಛಬ್ಬೀಸ್ ಹಾಕ್ರಿ, ten twenty six twenty six ಹಾಕ್ರಿ. ಅದಕ್ಕೆ ಇನ್ನು ಸೋಯಾ, ಉದ್ದು, ಹೆಸರು ಬೆಳೆಯೋರು ಏನಿದೆಲ್ಲ, ತಾವು ಬೀಸ್ ಬೀಸ್ ಹಾಕ್ರೆ ಸಫಿಷಿಯೆಂಟಾಗಿ ಶಾರ್ಟ್ ಡ್ಯೂರೇಷನ್ ಕ್ರಾಪ್ ಇರ್ತದೆ. ಅದಕ್ಕೆ ದಯವಿಟ್ಟು ತಾವು ಏನದಲ್ಲ ಡಿ ಎ ಪಿ ಯಥೇಚ್ಛವಾಗಿ ಬಳಸೋದನ್ನು ಕಡಿಮೆ ಮಾಡಬೇಕಂತ ನಾನು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ. Thank you.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.